ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಶುಕ್ರ ವೃಷಪರ್ವನ ಸಂಭಾಷಣೆಗಳು, ವೃಷಪರ್ವನ ಆಜ್ಞೆಯಂತೆ ಶರ್ಮಿಷ್ಠೆಯು ದೇವಯಾನಿಗೆ ದಾಸಿಯಾದುದು, ಶುಕ್ರನು ದೇವಯಾನಿಯೊಡನೆ ಪುರವನ್ನು ಪ್ರವೇಶಿಸಿದುದು ಎಂಬ 74ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶುಕ್ರನು ಸಿಂಹಾಸನಾಸೀನನಾದ ವೃಷಪರ್ವನ ಬಳಿಗೆ ಹೋಗಿ ಕೋಪಾವೇಶದಿಂದ ಹಿಂದು ಮುಂದು ನೋಡದೆ ಆತನನ್ನು ಕುರಿತು, ಮಾಡಿದ ಪಾಪವು ಸಾಕಿದ ಹಸುವಿನಂತೆ ಮನುಷ್ಯನಿಗೆ ಒಡನೆಯೇ ಫಲವನ್ನು ಕೊಡುವುದಿಲ್ಲ. ತಿರುಗಿ ತಿರುಗಿ ಅದೇ ಮಾರ್ಗಕ್ಕೆ ಅವನನ್ನೆಳೆದು ಕಾಲಕ್ರಮದಲ್ಲಿ ಪರಿಪಾಕ ಹೊಂದಿ ಪಾಪ ಮಾಡಿದವನನ್ನು ಸಮೂಲವಾಗಿ ನಾಶ ಮಾಡಿಬಿಡುವುದು. ಒಂದು ವೇಳೆ ಅದು ಹಾಗೆಯೇ ದುಷ್ಕರ್ಮ ಮಾಡಿದವನಲ್ಲಿಯೇ ಫಲಿಸದೆ ಹೋದರೂ ಅವನ ಮಕ್ಕಳಲ್ಲಿಯಾಗಲಿ ಮೊಮ್ಮಕ್ಕಳಲ್ಲಿಯಾಗಲಿ ತಪ್ಪದೆ ಫಲವನ್ನು ತೋರಿಸುವುದು. ಅಧಿಕವಾಗಿ ತಿಂದ ಆಹಾರವು ಹೊಟ್ಟೆಯಲ್ಲಿ ಹೇಗೆ ತನ್ನ ಗುಣವನ್ನು ತೋರಿಸದೆ ಬಿಡದೋ ಹಾಗೆಯೇ ಅದು ನಿಶ್ಚಯವಾಗಿಯೂ ತನ್ನ ಫಲವನ್ನು ತೋರಿಸದೆ ಬಿಡದು. ರಾಜ, ಕಚನು ನನ್ನ ಮನೆಯಲ್ಲಿ ಓದುತ್ತಿದ್ದವನು, ನನಗೆ ಪ್ರಿಯನಾದವನು, ಜಿತೇಂದ್ರಿಯನು, ಪಾಪರಹಿತನು, ಧರ್ಮಗಳನ್ನು ತಿಳಿದವನು, ನನ್ನ ಗೃಹದಲ್ಲಿಯೇ ಇದ್ದು ಭಕ್ತಿಯಿಂದ ನನಗೆ ಶುಶ್ರೂಷೆ ಮಾಡುತ್ತಿದ್ದವನು ಮತ್ತು ಬೃಹಸ್ಪತಿ ಕುಮಾರನು. ಆ ಬ್ರಾಹ್ಮಣನನ್ನು ನೀನು ಕೊಲ್ಲಿಸಿದೆ. ಅದು ಹಾಗಿರಲಿ ಪ್ರಭು, ನಮ್ಮ ದೇವಯಾನಿಯೋ ಮಾನವತಿ, ನಿನ್ನ ಮಗಳಾದ ಶರ್ಮಿಷ್ಠೆಯು ಅವಳಲ್ಲಿ ವಿರೋಧಿಸಿ ನಿಷ್ಠುರೋಕ್ತಿಗಳನ್ನಾಡಿ ಕೋಪದಿಂದ ಆಕೆಯನ್ನು ಬಾವಿಗೂ ತಳ್ಳಿದಳು. ಆದುದರಿಂದ ನನ್ನ ಮಗಳಾದ ದೇವಯಾನಿಯು ಇನ್ನು ಮೇಲೆ ಎಲ್ಲಿ ವಾಸ ಮಾಡುವುದಕ್ಕೆ ಇಷ್ಟಪಡಳು. ಆಕೆಯನ್ನು ಬಿಟ್ಟು ನಾನು ಮಾತ್ರ ಇಲ್ಲಿ ಹೇಗೆ ಜೀವಿಸಲಿ? ರಾಜ, ನಾನು ನಿನ್ನ ದೇಶವನ್ನು ಬಿಟ್ಟು ಹೋಗುವೆನು. ನಾನು ಕಾರಣವಿಲ್ಲದೆ ಹೋಗುವವನಲ್ಲ. ನೀನು ಕೊಲ್ಲಬಾರದ ಬ್ರಾಹ್ಮಣ ಬಾಲಕನನ್ನು ಕೊಲ್ಲಿಸಿದೆ. ನಿನ್ನ ಮಗಳು ಈಗ ನನ್ನ ಮಗಳನ್ನು ಕೊಲ್ಲಲು ಯತ್ನಿಸಿದಳು. ಇದರಿಂದ ನಾನು ನಿನ್ನನ್ನು ನಿನ್ನ ಬಂಧು ಬಳಗವನ್ನು ತ್ಯಜಿಸುವೆನು. ಎಲೆ ರಾಜನೇ, ಇನ್ನು ನಿನ್ನ ದೇಶದಲ್ಲಿ ನಿನ್ನೊಡನೆ ವಾಸಿಸುವುದು ನನಗೆ ಸರಿ ಬೀಳದು. ಆದರೆ ಇದಕ್ಕಾಗಿ ನೀನು ವ್ಯಸನ ಪಡಬೇಡ, ನನ್ನಲ್ಲಿ ಕೋಪಿಸಿಕೊಳ್ಳಬೇಡ. ದೇವಯಾನಿಯನ್ನು ಬಿಟ್ಟು ನಿನ್ನ ದೇಶದಲ್ಲಿ ವಾಸ ಮಾಡುವುದು ನನಗೆ ಸಾಧ್ಯವಿಲ್ಲ. ಆಕೆ ಇರುವ ಸ್ಥಳವೇ ನನ್ನ ಸ್ಥಳವು, ಆಕೆಯ ಪ್ರಿಯವೇ ನನಗೂ ಪ್ರಿಯವು ಎಂದನು. ಅದಕ್ಕೆ ಆ ವೃಷಪರ್ವನು, ಬ್ರಾಹ್ಮಣೋತ್ತಮ, ಈ ವಿಷಯದಲ್ಲಿ ನನ್ನ ಅಪರಾಧವೇನಿದೆ? ಶರ್ಮಿಷ್ಠೆಯಿಂದ ದೇವಯಾನಿಯನ್ನು ನಾನು ಹೊಡೆಯಿಸಿದ್ದರೂ ದೂಷಿಸಿದ್ದರೂ ನಾನು ಹೀನಗತಿಗೆ ಹೋಗುವೆನು ಎಂದನು. ಆಗ ಶುಕ್ರನು, ಈಗಿನ ನಿನ್ನ ದೋಷಕ್ಕೆ ನೀನು ಪರಿಹಾರವನ್ನು ಮಾಡದೆ ಉಪೇಕ್ಷಿಸುತ್ತಿರುವುದನ್ನು ನೋಡಿದರೆ ನಾನೇ ಸುಳ್ಳಾಡುವೆನೆಂದು ನೀನು ಹೇಳುವಂತಿದೆ ಎಂದನು. ಅದಕ್ಕೆ ಆ ವೃಷಪರ್ವನು, ಭೃಗುಪುತ್ರ, ನಿನ್ನಲ್ಲಿ ಅಧರ್ಮವಾಗಲಿ ಅಸತ್ಯವಾಗಲಿ ಇರುವುದೆಂದು ನಾನು ಹೇಳಲಿಲ್ಲ. ನಿನ್ನಲ್ಲಿ ಧರ್ಮವೂ ಸತ್ಯವೂ ನೆಲೆಗೊಂಡಿದೆ. ನೀನು ನಮ್ಮನ್ನು ಬಿಟ್ಟು ಹೋಗುವುದಾದರೆ ನೀನು ಹೋಗುವುದಕ್ಕೆ ಮುಂಚೆಯೇ ನಾನು ನನ್ನ ಬಂಧುಗಳು ಸಮುದ್ರವನ್ನಾಗಲಿ ಪಾತಾಳವನ್ನಾಗಲಿ ಅಗ್ನಿಯನ್ನಾಗಲಿ ಪ್ರವೇಶಿಸುವೆವು. ನಮಗೆ ಬೇರೆ ಗತಿಯಿಲ್ಲ. ಗ್ರಹಗಳಲ್ಲಿ ಶ್ರೇಷ್ಠನಾದ ಓ ಶುಕ್ರಾಚಾರ್ಯ, ನೀನು ನಮ್ಮನ್ನು ಬಿಟ್ಟು ದೇವತೆಗಳ ಪಕ್ಷವನ್ನು ಸೇರಿದರೆ ನಾನು ಸಮಸ್ತವನ್ನು ಬಿಟ್ಟು ಅಗ್ನಿಯಲ್ಲಿ ಬೀಳುವೆನು ಎಂದನು. ಆಗ ಶುಕ್ರಾಚಾರ್ಯನು, ಅಸುರರೇ, ನೀವು ಸಮುದ್ರದಲ್ಲಿಯಾದರೂ ಬೀಳಿರಿ, ದಿಕ್ಕುಗೆಟ್ಟು ಓಡಿಯಾದರೂ ಹೋಗಿರಿ. ನನ್ನ ಮಗಳ ದುಃಖವನ್ನು ನಾನು ಸಹಿಸಲಾರೆನು. ಅವಳು ನನಗೆ ಬಹಳ ಪ್ರಿಯ ಪಾತ್ರಳು. ದೇವಯಾನಿಯನ್ನು ನೀನೇ ಹೋಗಿ ಸಮಾಧಾನಪಡಿಸಿ ಬಾ. ನನ್ನ ಪ್ರಾಣವೇ ಅವಳಲ್ಲಿರುವುದು. ಹಾಗೆ ಮಾಡಿದರೆ ಮಾತ್ರ ಬೃಹಸ್ಪತಿಯು ಇಂದ್ರನಿಗೆ ಹೇಗೋ ಹಾಗೆ ನಾನು ನಿನಗೆ ಕ್ಷೇಮವನ್ನು ಉಂಟು ಮಾಡುವೆನು ಎಂದನು. ವೃಷಪರ್ವನು, ಭೃಗುಪತ್ರ, ಅಸುರೇಂದ್ರರಲ್ಲಿ ಯಾವ ಯಾವ ವಸ್ತುಗಳುಂಟೋ ಮತ್ತು ಭೂಮಿಯಲ್ಲಿ ಆನೆ, ಕುದುರೆ, ಗೋಧನ ಮೊದಲಾದವು ಯಾವುವುಂಟೋ ಅವೆಲ್ಲಕ್ಕೂ ನೀನೇ ಪ್ರಭು, ನಾನಲ್ಲ. ನನಗೂ ನೀನೇ ಪ್ರಭು, ನನ್ನನ್ನು ಮನ್ನಿಸು ಎಂದನು. ಅದನ್ನು ಕೇಳಿ ಶುಕ್ರನು, ಅಸುರೇಂದ್ರ, ಅಸುರ ರಾಜರ ಧನಕ್ಕೂ ಮತ್ತು ನಿನಗೂ ನಾನು ಪ್ರಭುವೆಂಬುದು ನಿಜವಾಗಿದ್ದರೆ ಈ ನನ್ನ ಆಜ್ಞೆಯನ್ನು ನೀನು ಈಗಲೇ ನಡೆಸಬೇಕು. ದೇವಯಾನಿಯನ್ನು ನೀನು ಹೋಗಿ ಸಮಾಧಾನಪಡಿಸು ಎಂದನು. ಆಗ ವೃಷಪರ್ವನು ಹಾಗೆಯೇ ಆಗಲೆಂದು ಒಪ್ಪಲು ಶುಕ್ರನು ದೇವಯಾನಿಯ ಬಳಿಗೆ ಬಂದು ವೃಷಪರ್ವನು ಹೇಳಿದುದೆಲ್ಲವನ್ನೂ ತಿಳಿಸಿದನು. ಆಗ ದೇವಯಾನಿಯು ತಂದೆಯನ್ನು ಕುರಿತು, ಅಪ್ಪ, ಆ ರಾಜನ ಧನಕ್ಕೆಲ್ಲ ನೀನೇ ಪ್ರಭುವಾಗಿರುವೆ ಎಂದು ನೀನು ಹೇಳಿದ ಮಾತ್ರಕ್ಕೆ ನಾನು ನಂಬಲಾರೆನು. ಅದನ್ನು ರಾಜನೇ ನನಗೆ ತಿಳಿಸಲಿ ಎಂದಳು. ಶುಕ್ರನು ದೇವಯಾನಿಯು ಹೇಳಿದುದನ್ನು ವೃಷಪರ್ವನಿಗೆ ತಿಳಿಸಲು ಆತನು ತನ್ನ ಬಂಧುಗಳೊಡನೆ ದೇವಯಾನಿಯ ಸಮೀಪಕ್ಕೆ ಹೋಗಿ, ದೇವಯಾನಿ, ಪ್ರಸನ್ನಳಾಗು ಎಂದು ನೆಲದ ಮೇಲೆ ಬಿದ್ದು ಆಕೆಯ ಪಾದಗಳಿಗೆ ನಮಸ್ಕರಿಸಿ, ಕಲ್ಯಾಣಿ, ನಿನ್ನ ತಂದೆಯೇ ಯಾವಾಗಲೂ ನನ್ನಿಂದ ಸ್ತೋತ್ರ ನಮಸ್ಕಾರಗಳನ್ನು ಮಾಡಿಸಿಕೊಳ್ಳತಕ್ಕವನು. ನೀನು ಯಾವುದನ್ನು ಅಪೇಕ್ಷಿಸಿದರೂ ಅದು ಎಷ್ಟು ದುರ್ಲಭವಾಗಿದ್ದರೂ ಅದನ್ನು ನಾನು ನಿನಗೆ ಕೊಡುವೆನು ಎಂದನು. ಅದಕ್ಕೆ ದೇವಯಾನಿಯು, ಶರ್ಮಿಷ್ಠೆಯು ತನ್ನ 1000 ಮಂದಿ ಸಖಿಯರೊಡನೆ ನನಗೆ ದಾಸಿಯಾಗಬೇಕು. ನನ್ನನ್ನು ನನ್ನ ತಂದೆಯು ಎಲ್ಲಿಗೆ ಮದುವೆ ಮಾಡಿಕೊಡುವನೋ ಅಲ್ಲಿಗೂ ಅವರು ನನ್ನೊಡನೆ ಬಂದು ನನ್ನ ಸೇವೆ ಮಾಡುತ್ತಿರಬೇಕು ಎಂದಳು. ಆಗ ವೃಷಪರ್ವನು ಧಾತ್ರಿಯನ್ನು ನೋಡಿ, ಧಾತ್ರಿ, ನೀನು ಹೋಗಿ ಒಡನೆಯೇ ಶರ್ಮಿಷ್ಠೆಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ದೇವಯಾನಿಗೆ ಇಷ್ಟವಾದ ಕಾರ್ಯಗಳನ್ನು ಶರ್ಮಿಷ್ಠೆಯು ಮಾಡುತ್ತಿರಲಿ. ಕುಲಕ್ಷೇಮಕ್ಕಾಗಿ ಒಬ್ಬನನ್ನು ಬಿಡಬೇಕಾದುದೇ. ಒಂದು ದೇಶದ ಕ್ಷೇಮಕ್ಕಾಗಿ ಒಂದು ಗ್ರಾಮವನ್ನಾದರೂ ತೊರೆದು ಬಿಡಬೇಕು. ತನ್ನ ಕ್ಷೇಮಕ್ಕಾಗಿ ಭೂಮಿಯನ್ನೇ ಬಿಡಬೇಕು ಎಂದನು.
ದಾದಿಯು ಒಡನೆಯೇ ಶರ್ಮಿಷ್ಠೆಯ ಬಳಿಗೆ ಹೋಗಿ, ಭದ್ರೆ ಶರ್ಮಿಷ್ಠೆ, ಏಳು, ನಿನ್ನ ಬಂಧುಗಳಿಗೆ ಕ್ಷೇಮವನ್ನುಂಟು ಮಾಡು. ದೇವಯಾನಿಯ ಪ್ರೇರಣೆಯಿಂದ ಶುಕ್ರನು ನಮ್ಮನ್ನೆಲ್ಲ ತ್ಯಜಿಸುವುದರಲ್ಲಿರುವನು. ಆಕೆಯು ಅಪೇಕ್ಷಿಸುವಂತೆ ಈಗ ನೀನು ಅವಳ ದಾಸಿಯಾಗಬೇಕು ಎಂದಳು. ಶರ್ಮಿಷ್ಠೆಯು ಆಕೆಯನ್ನು ಕುರಿತು, ಏನು, ದೇವಯಾನಿಗಾಗಿ ಶುಕ್ರನು ನಮ್ಮನ್ನು ತ್ಯಜಿಸುವನೇ? ಹಾಗಿದ್ದರೆ ಆಕೆಯು ಯಾವುದನ್ನು ಅಪೇಕ್ಷಿಸುವಳೋ ಅದನ್ನು ನಾನು ಈಗಲೇ ಮಾಡುವೆನು. ನನ್ನ ತಪ್ಪಿಗಾಗಿ ಶುಕ್ರನು ಹೋಗಬೇಕಾದುದಿಲ್ಲ, ದೇವಯಾನಿಯು ನನಗಾಗಿ ಹೊರಟು ಹೋಗಬೇಕಾದುದಿಲ್ಲ ಎಂದಳು. ಆಮೇಲೆ ಶರ್ಮಿಷ್ಠೆಯು ತನ್ನ 1000 ಮಂದಿ ಸಖಿಯರೊಡನೆ ಪಲ್ಲಕ್ಕಿಯಲ್ಲಿ ಕುಳಿತು ತನ್ನ ತಂದೆಯ ಅಪ್ಪಣೆಯ ಮೇರೆಗೆ ಅಂತಃಪುರದಿಂದ ಹೊರಟಳು. ದೇವಯಾನಿಯ ಸಮೀಪಕ್ಕೆ ಬಂದು ಆಕೆಯನ್ನು ಕುರಿತು, ನಾನು ನನ್ನ 1000 ಮಂದಿ ಸಖಿಯರೊಡನೆ ನಿನ್ನ ದಾಸಿಯಾಗುವೆನು. ನಿನ್ನ ತಂದೆಯು ನಿನ್ನನ್ನು ಎಲ್ಲಿಗೆ ಕೊಡುವನೋ ಅಲ್ಲಿಗೆ ನಾನು ನಿನ್ನೊಡನೆ ಬರುವೆನು ಎಂದಳು. ಆಗ ದೇವಯಾನಿಯು, ನಾನು ನಿಮ್ಮನ್ನು ಸದಾ ಸ್ತುತಿಸುವವನು, ಯಾಚಕನು, ದಾನ ಧರ್ಮಗಳಿಗೆ ಕೈಯೊಡ್ಡತಕ್ಕವನು ಆದವನ ಮಗಳಲ್ಲವೇ ಎಂದಳು. ಅದನ್ನು ಕೇಳಿ ಶರ್ಮಿಷ್ಠೆಯು, ದೇವಯಾನಿ, ಬಂಧುಗಳು ದುಃಖಕ್ಕೊಳಗಾಗಿರುವಾಗ ಮಾಡಬಾರದ ಕಾರ್ಯವನ್ನು ಮಾಡಿಯಾದರೂ ಅವರಿಗೆ ಸೌಖ್ಯವನ್ನು ಉಂಟು ಮಾಡಬೇಕಾದುದು ಧರ್ಮವು. ಆದುದರಿಂದ ನಾನು ನಿನ್ನ ದಾಸಿ, ನಿನ್ನ ತಂದೆಯು ನಿನ್ನನ್ನು ವಿವಾಹ ಮಾಡಿಕೊಡುವ ಸ್ಥಳಕ್ಕೂ ನಿನ್ನ ಹಿಂದೆ ಬರುವೆನು ಎಂದಳು. ರಾಜೋತ್ತಮ, ವೃಷಪರ್ವನ ಮಗಳು ತನಗೆ ಸೇವಕಿಯಾಗಿ ಬರುವಂತೆ ಪ್ರತಿಜ್ಞೆ ಮಾಡಿದ ಮೇಲೆ ದೇವಯಾನಿಯು ತನ್ನ ತಂದೆಯನ್ನು ಕುರಿತು, ಅಪ್ಪ, ಇನ್ನು ನಾನು ತೃಪ್ತಳಾದೆನು, ನಿನ್ನೊಡನೆ ಪಟ್ಟಣಕ್ಕೆ ಬರುವೆನು. ಬ್ರಾಹ್ಮಣೋತ್ತಮನಾದ ನಿನ್ನ ಜ್ಞಾನವು ವಿದ್ಯಾ ಬಲವು ವ್ಯರ್ಥವಾಗಿ ಹೋಗುವುದಿಲ್ಲ ಎಂದಳು. ಮಹಾ ಯಶಸ್ವಿಯಾದ ಆ ಬ್ರಾಹ್ಮಣ ಶ್ರೇಷ್ಠನು ಹೀಗೆ ತನ್ನ ಮಗಳು ಹೇಳಿದ ಮಾತುಗಳನ್ನು ಕೇಳಿ ಎಲ್ಲ ಅಸುರರಿಂದಲೂ ಪೂಜಿತನಾಗಿ ಸಂತೋಷದಿಂದ ವೃಷಪರ್ವನ ಪಟ್ಟಣಕ್ಕೆ ಬಂದನು. ಇದು 74ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.